ಜನವರಿ ಪ್ರತಿ ಹೊಸ ವರ್ಷದ ಮೊದಲ ತಿಂಗಳು. 2025ರ ಜನವರಿಯಲ್ಲಿ ನಾವು ಹೊಸ ವರ್ಷವನ್ನು ಬರಮಾಡಿಕೊಳ್ಳುವುದು ಮಾತ್ರವಲ್ಲ, ಈ ಎಲ್ಲ ಹಬ್ಬಗಳನ್ನು ಬರಮಾಡಿಕೊಳ್ಳುತ್ತೇವೆ. 2025ರ ಜನವರಿಯಲ್ಲಿ ಆಚರಿಸಲಾಗುವ ಪ್ರಮುಖ ಹಬ್ಬಗಳು, ವ್ರತಗಳು ಯಾವುವು ಗೊತ್ತೇ? 2025ರ ಜನವರಿಯ ವಿಶೇಷ ಹಬ್ಬಗಳಿವು. ಹಿಂದೂ ಹಬ್ಬಗಳು ಭಾರತದ ವೈವಿಧ್ಯಮಯ ಸಂಸ್ಕೃತಿ ಮತ್ತು ಆಧ್ಯಾತ್ಮಿಕ ಸಂಪ್ರದಾಯಗಳ ರೂಪವಾಗಿದೆ. ಹಿಂದೂ ಹಬ್ಬಗಳು ಧಾರ್ಮಿಕ ನಂಬಿಕೆಗಳು, ಪುರಾಣಗಳು ಮತ್ತು ಕಾಲೋಚಿತ ಬದಲಾವಣೆಗಳಲ್ಲಿ ತನ್ನ ಮಹತ್ವವನ್ನು ಪ್ರತಿಬಿಂಬಿಸುತ್ತಲೇ ಇದೆ. ಪ್ರತಿಯೊಂದು ಹಬ್ಬಗಳು, ಆಚರಣೆಗಳು, ಪ್ರಾರ್ಥನೆಗಳು ಜನರಲ್ಲಿ ಸಮುದಾಯ ಮತ್ತು ಭಕ್ತಿಯ ಪ್ರಜ್ಞೆಯನ್ನು ಬೆಳೆಸುತ್ತದೆ. ಪ್ರಸ್ತುತ ಪುಷ್ಯ ಮಾಸವು ನಡೆಯುತ್ತಿದೆ ಹಾಗೂ ಜನವರಿಯು ವರ್ಷದ ಆರಂಭಿಕ ತಿಂಗಳಾಗಿದೆ. ಈ ತಿಂಗಳಲ್ಲಿ ಆಚರಿಸಲಾಗುವ ಪ್ರತಿಯೊಂದು ಹಬ್ಬಗಳು ಧಾರ್ಮಿಕ ಮಹತ್ವವನ್ನು ಹೊಂದಿರುವುದು ಮಾತ್ರವಲ್ಲದೆ ಭಾರತದ ಶ್ರೀಮಂತ ಸಾಂಸ್ಕೃತಿಕ ಪರಂಪರೆಯನ್ನು ಪ್ರದರ್ಶಿಸುತ್ತವೆ. ಅಂತಹ ಹಬ್ಬಗಳ ಕುರಿತು ಮಾಹಿತಿ ಹೀಗಿದೆ. 1. ವೈಕುಂಠ ಏಕಾದಶಿ. ವೈಕುಂಠ ಏಕಾದಶಿಯು 2025ರ ಹೊಸ ವರ್ಷದ ಮೊದಲ ಹಬ್ಬ ಅಥವಾ ವ್ರತವಾಗಿದೆ. 2025ರ ವೈಕುಂಠ ಏಕಾದಶಿಯನ್ನು ಜನವರಿ 10 ಶುಕ್ರವಾರದ ದಿನದಂದು ಆಚರಿಸಲಾಗುವುದು. ಇದು ವಿಷ್ಣು ದೇವನಿಗೆ ಸಮರ್ಪಿತವಾದ ದಿನವಾಗಿದೆ. ಈ ದಿನ ವಿಷ್ಣು ದೇವನನ್ನು ಪೂಜಿಸುವುದರ ಜೊತೆಗೆ ಉಪವಾಸ ವ್ರತವನ್ನು ಆಚರಿಸುವುದರಿಂದ ವ್ಯಕ್ತಿಯು ವಿಷ್ಣುವಿನ ವಾಸಸ್ಥಾನವಾದ ವೈಕುಂಠದಲ್ಲಿ ಸ್ಥಾನವನ್ನು ಪಡೆಯುತ್ತಾನೆ ಎನ್ನುವ ನಂಬಿಕೆಯಿದೆ. ಈ ಶುಭ ದಿನದಂದು ವೈಕುಂಠದ ದ್ವಾರಗಳು ಭಕ್ತರಿಗೆ ತೆರೆಯುತ್ತವೆ ಎಂಬ ನಂಬಿಕೆಯಿದೆ. 2. ಬನದ ಹುಣ್ಣಿಮೆ ಅಥವಾ ಶಾಕಾಂಬರಿ ಹುಣ್ಣಿಮೆ. ಈ ದಿನದಂದು ಹಲವೆಡೆ ಶಾಕಾಂಬರಿ ದೇವಿಯನ್ನು ಪೂಜಿಸಲಾಗುತ್ತದೆ ಹಾಗೂ ಲಕ್ಷ್ಮೀ ದೇವಿಯನ್ನು ಕೂಡ ಪೂಜಿಸಲಾಗುತ್ತದೆ. 2025ರ ಬನದ ಹುಣ್ಣಿಮೆಯನ್ನು ಜನವರಿ 13ರಂದು ಸೋಮವಾರ ಆಚರಿಸಲಾಗುವುದು. ಬನದ ಹುಣ್ಣಿಮೆಯಂದು ರಾಜ್ಯದ ಎಲ್ಲ ಬನಶಂಕರಿ ದೇವಾಲಯಗಳಲ್ಲಿ ಪೂಜೆ ಪುನಸ್ಕಾರಗಳು ನಡೆಯುತ್ತದೆ. ಈ ದಿನ ನೀವು ತಾಯಿಯನ್ನು ನೆನೆದು ಉಪವಾಸ ಮಾಡಿ ಪೂಜೆ ಮಾಡುವುದರಿಂದ ಶುಭ ಫಲ ಪ್ರಾಪ್ತಿಯಾಗುತ್ತದೆ ಎಂದು ಪುರಾಣಗಳು ಹೇಳುತ್ತವೆ. 3. ಮಕರ ಸಂಕ್ರಾಂತಿ. ಮಕರ ಸಂಕ್ರಾಂತಿ ಹಬ್ಬವು ಹಿಂದೂಗಳಿಗೆ ತುಂಬಾನೇ ವಿಶೇಷ. ಯಾಕೆಂದರೆ ಮಕರ ಸಂಕ್ರಾಂತಿಯು ಸೌರಚಕ್ರವನ್ನು ಅನುಸರಿಸುತ್ತದೆ. ಸೂರ್ಯನು ಈ ದಿನ ಉತ್ತರದ ಕಡೆಗೆ ಚಲಿಸುತ್ತಾನೆ. ಅದಕ್ಕಾಗಿಯೇ ಈ ಅವಧಿಯನ್ನು ಉತ್ತರಾಯಣ ಎಂದು ಕರೆಯಲಾಗುತ್ತದೆ ಮತ್ತು ಇದನ್ನು ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. 2025ರ ಮಕರ ಸಂಕ್ರಾಂತಿಯನ್ನು ಜನವರಿ 14ರಂದು ಮಂಗಳವಾರ ಆಚರಿಸಲಾಗುತ್ತದೆ. ಈ ಹಬ್ಬವನ್ನು ಹಲವೆಡೆ ಸುಗ್ಗಿ ಹಬ್ಬವೆಂದು ಆಚರಿಸುತ್ತಾರೆ. ಈ ದಿನ ಸೂರ್ಯನು ಮಕರ ರಾಶಿಯನ್ನು ಪ್ರವೇಶಿಸುತ್ತಾನೆ. ಈ ದಿನ ಎಳ್ಳು ಬೆಲ್ಲವನ್ನು ಹಂಚುವ ಮೂಲಕ ಪರಸ್ಪರ ಪ್ರೀತಿ, ಸಾಮರಸ್ಯವನ್ನು ವ್ಯಕ್ತಪಡಿಸುತ್ತಾರೆ.
3. ಸಂಕಷ್ಟ ಚತುರ್ಥಿ. ಪುಷ್ಯ ಮಾಸದ ಕೃಷ್ಣ ಪಕ್ಷದ ದಿನದಂದು ಸಂಕಷ್ಟ ಚತುರ್ಥಿ ವ್ರತವನ್ನು ಆಚರಿಸಲಾಗುತ್ತದೆ. 2025ರ ಮೊದಲ ಸಂಕಷ್ಟ ಚತುರ್ಥಿ ವ್ರತವನ್ನು ಜನವರಿ 17ರಂದು ಶುಕ್ರವಾರ ಆಚರಿಸಲಾಗುವುದು. ಈ ದಿನ ಗಣೇಶನನ್ನು ವಿಧಿ ವಿಧಾನಗಳ ಪ್ರಕಾರ ಪೂಜಿಸಿ ಉಪವಾಸ ವ್ರತವನ್ನು ತೆಗೆದುಕೊಳ್ಳಲಾಗುತ್ತದೆ. ಈ ದಿನ ಗಣೇಶನನ್ನು ಪೂಜಿಸುವುದರಿಂದ ವ್ಯಕ್ತಿಯ ಜೀವನದಲ್ಲಿನ ಸಕಲ ಸಂಕಷ್ಟಗಳು ಪರಿಹಾರವಾಗುವುದು. ಅವನ ಜೀವನ ಸಂತೋಷದಿಂದ ತುಂಬಿರುವುದು ಎನ್ನುವ ನಂಬಿಕೆಯಿದೆ. 4. ಷಟ್ತಿಲ ಏಕಾದಶಿ. ಈ ಏಕಾದಶಿಯು 2025ರ ಜನವರಿಯಲ್ಲಿ ಆಚರಿಸಲಾಗುವ ಎರಡನೇ ಏಕಾದಶಿ ವ್ರತವಾಗಿದೆ. 2025ರ ಷಟ್ತಿಲ ಏಕಾದಶಿ ವ್ರತವನ್ನು ಜನವರಿ 25ರಂದು ಶನಿವಾರ ಆಚರಿಸಲಾಗುವುದು. ಈ ಏಕಾದಶಿಯು ಪುಷ್ಯ ಮಾಸದ ಕೃಷ್ಣ ಪಕ್ಷದ ಏಕಾದಶಿ ವ್ರತವಾಗಿದೆ. ಷಟ್ತಿಲ ಏಕಾದಶಿ ಪೂಜೆಯನ್ನು ಮಾಡುವುದರಿಂದ ನಾವು ಸಾವಿರಾರು ವರ್ಷಗಳ ತಪಸ್ಸು ಮತ್ತು ಚಿನ್ನವನ್ನು ದಾನ ಮಾಡಿದ ಪುಣ್ಯವನ್ನು ಪಡೆದುಕೊಳ್ಳಬಹುದಾಗಿದೆ. 5. ದರ್ಶ ಅಮಾವಾಸ್ಯೆ. ಪುಷ್ಯ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆಯನ್ನು ದರ್ಶ ಅಮಾವಾಸ್ಯೆ ಅಥವಾ ಪುಷ್ಯ ಅಮಾವಾಸ್ಯೆ ಎಂದು ಕರೆಯಲಾಗುತ್ತದೆ. ಪುಷ್ಯ ಅಮಾವಾಸ್ಯೆಯ ನಂತರ ಮಾದ ಮಾಸವೂ ಆರಂಭವಾಗುವುದು. 2025ರ ಜನವರಿಯ ಪುಷ್ಯ ಅಮಾವಾಸ್ಯೆಯನ್ನು 29ರಂದು ಬುಧವಾರ ಆಚರಿಸಲಾಗುವುದು. ಪುಷ್ಯ ಅಮಾವಾಸ್ಯೆಯ ದಿನದಂದು ಸ್ನಾನ ಮತ್ತು ದಾನ ಕಾರ್ಯಗಳಿಗೆ ಹೆಚ್ಚಿನ ಮಹತ್ವವನ್ನು ನೀಡಲಾಗಿದೆ.